ನಮ್ಮ ಬ್ಯಾನರ್ ಅಡಿಯಲ್ಲಿ ಈ ಬೆಳಗಾವಿ ಚಲೋಗೆ ಎಲ್ಲರೂ ತಮ್ಮ ಜಿಲ್ಲೆಗಳಿಂದ ಮಾಜಿ ಸೈನಿಕರನ್ನ, ವೀರನಾರಿಯವ್ರನ್ನ, ಕುಟುಂಬದವ್ರನ್ನ ಕರ್ಕೊಂಡು ಈ ಐತಿಹಾಸಿಕ ಹೋರಾಟ ಬೆಳಗಾವಿ ಚಲೋವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಎಲ್ಲರೂ ಒಟ್ಟಾಗಿ ಈ ನಮ್ಮ ಸವಲತ್ತುಗಳನ್ನ ತಮಗೆಲ್ಲರಿಗೂ ಗೊತ್ತಿದೆ, ಜಮೀನು ಇರ್ಬೋದು, ನಿವೇಶನ ಇರ್ಬೋದು, ಉದ್ಯೋಗ ಮೀಸಲಾತಿ ಇರ್ಬೋದು, ನಮಗೆ ಸಿಕ್ಕ ಸುಮಾರು ಸಮಸ್ಯೆಗಳನ್ನ ಯಾರೂ ಕೂಡ ಒಂದು ಕುಂದುಕೊರತೆ ಸಭೆ ಕೂಡ ನಮ್ಮ ಸರ್ಕಾರ ಕೂಡ ಗಮನಿಸ್ತಿಲ್ಲ, ಕರಿತಾನೂ ಇಲ್ಲ. ಯಾವುದೇ ಸೈನಿಕ್ ಬೋರ್ಡ್ ಕೂಡ ನಮ್ಮ ಕುಂದುಕೊರತೆ ಒಂದು ಸಭೆಗಳನ್ನ ಕೂಡ ಕರಿತಿಲ್ಲ. ಒಂದು ಹಬ್ಬ ಹರಿದಿ ರಾಷ್ಟ್ರೀಯ ಹಬ್ಬಗಳಿಗೂ ಸಹ ನಮಗೆ ಕೆಲವೇ ಕೆಲವು ವ್ಯಕ್ತಿಗಳಿಗೆ ಸೀಮಿತವಾಗಿದೆ. ಈ ಒಂದು ಎಲ್ಲವನ್ನ ನಾವು ಹೋರಾಟದ ಮುಖಾಂತರ ನಾವು ಪಡಿಬೇಕು ಅಂತ ಎಲ್ಲ ನನ್ನ ಸೈನಿಕ ಕುಟುಂಬದವರಿಗೆ ಎಲ್ಲರಿಗೂ ಈ ಬೆಳಗಾವಿ ಚಲೋಗೆ ಆಮಂತ್ರಿಸುತ್ತೇನೆ. ಎಲ್ಲರೂ ಹೋರಾಟದಲ್ಲಿ ಭಾಗವಹಿಸಿ ಈ ನಮ್ಮ ಸೈನಿಕರ ಹೋರಾಟವನ್ನು ಜಯಗೊಳಿಸಿ ಅಂತ ಈ ಮೂಲಕ ತಮ್ಮೆಲ್ಲರ ಹತ್ರ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಮ್ಮ ಹೆಸರು ಸರ್?
ಡಾಕ್ಟರ್ ಶಿವಣ್ಣ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ. ಎಲ್ಲ ನನ್ನ ಪದಾಧಿಕಾರಿಗಳು ಈ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಬೋಲೋ ಭಾರತ್ ಮಾತಾ ಕಿ.